2025ರ ವರ್ಷದ ಮೊದಲ ಚಂದ್ರಗ್ರಹಣವು ಇದೇ ಮಾರ್ಚ್ 14, 15ನೆಯ ದಿನದಂದು ಸಂಭವಿಸ್ತಾ ಇದ್ದು, ಇದು ಸಂಪೂರ್ಣ ಕೆಂಪು ರಕ್ತ ಚಂದ್ರಗ್ರಹಣವಾಗಲಿದೆ. ಹೌದು ವೀಕ್ಷಕರೇ, ಯಾಕಂದ್ರೆ ಚಂದ್ರಗ್ರಹಣದ ಸಮಯದಲ್ಲಿ ಚಂದ್ರನು ಕೆಂಪು ಗಾಢ ಬಣ್ಣದಲ್ಲಿ ಕಾಣಿಸಿಕೊಳ್ತಾನೆ. ತುಂಬಾ ವಿಶೇಷತೆಯಿಂದ ಕೂಡಿರುವ ಈ ಚಂದ್ರಗ್ರಹಣದ ಸಂಭವನೀಯ ಸಮಯ ಏನು, ಯಾವ ರಾಶಿಗೆ ಈ ಗ್ರಹಣದಿಂದ ಅದೃಷ್ಟ ಕೂಡಿ ಬಂದಿದೆ, ಯಾವ ರಾಶಿಯವರಿಗೆ ದುರದೃಷ್ಟದ ಫಲ ಇದೆ, ಇನ್ನು ಶುಭ ಫಲ ಸೇರಿದಂತೆ ಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಎಂಬುದರ ಕುರಿತು ಗ್ರಹಣಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನೀವು ಕೂಡ ದೇವರನ್ನ ಅಥವಾ ಗ್ರಹಣವನ್ನ ನಂಬುವವರಾಗಿದ್ದಲ್ಲಿ ಕೂಡಲೇ ಈ ವಿಡಿಯೋಗೆ ಲೈಕ್ ಮಾಡಿ. ಹೌದು, ಜ್ಯೋತಿಷ್ಯದಲ್ಲಿ ಈ ಗ್ರಹಗಳು, ರಾಶಿ ಚಕ್ರ ಚಿಹ್ನೆಗಳು, ಜಾತಕ ನಕ್ಷತ್ರ ಪುಂಜಗಳು ಮತ್ತು ಗ್ರಹಣಗಳನ್ನ ಹೆಚ್ಚಿನ ಪ್ರಾಮುಖ್ಯತೆ ಎಂದು ಪರಿಗಣಿಸಲಾಗುತ್ತೆ. ಮುಖ್ಯವಾಗಿ ಧಾರ್ಮಿಕ ದೃಷ್ಟಿಕೋನದಿಂದ ಗ್ರಹಣವು ಮುಖ್ಯವೇ ಎಂದು ತಿಳಿಯಲಾಗಿದೆ. 2025ರ ಚಂದ್ರಗ್ರಹಣವು ಇದೇ ಮಾರ್ಚ್ 13 ಹಾಗೂ 14ರ ರಾತ್ರಿ ಫಾಲ್ಗುಣ ಮಾಸದ ಹುಣ್ಣಿಮೆಯ ದಿನದಂದು ಸಂಭವಿಸ್ತಾ ಇದೆ. ಈ ಚಂದ್ರಗ್ರಹಣವು ಸಿಂಹ ರಾಶಿ ಚಕ್ರ ಮತ್ತು ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಸಂಭವಿಸಲಿದೆ. ಈ ದಿನದಂದು ಹೋಳಿ ಹುಣ್ಣಿಮೆ ನಡೆಯಲಿದೆ. ಮಾರ್ಚ್ 14ರಂದು ಒಂದು ಗ್ರಹಗಳ ರಾಜ ಸೂರ್ಯ ಮೀನ ರಾಶಿಗೆ ಸಾಗುತ್ತಾನೆ. ಸೂರ್ಯನ ಸಂಚಾರವು ಗುರುವಿನ ಆಧಿಪತ್ಯದ ಮೀನ ರಾಶಿಯಲ್ಲಿ ನಡೆಯಲಿದೆ. ಹೋಳಿ ದಿನದಂದು ಚಂದ್ರಗ್ರಹಣ ಮತ್ತು ಸೂರ್ಯ ಸಂಚಾರದ ಶುಭ ಸಂಯೋಜನೆಗೂ ಒಟ್ಟಿಗೆ ರೂಪುಗೊಳ್ಳಲಿದೆ. ಗ್ರಹಣದ ಸಂಭವನೀಯ ನಿಖರ ದಿನವನ್ನ ನೋಡುವುದಾದ್ರೆ ಮಾರ್ಚ್ 13 ಹಾಗೂ 14ರಂದು ಈ ಗ್ರಹಣ ಅಂದ್ರೆ ಚಂದ್ರಗ್ರಹಣ ಸಂಭವಿಸ್ತಾ ಇದ್ದು, ಮಾರ್ಚ್ 13ರ ರಾತ್ರಿ ಸುಮಾರು 11:57 ಆರಂಭಗೊಂಡು ಮಾರ್ಚ್ 14ರ ಶುಕ್ರವಾರ ಬೆಳಗ್ಗೆ 1:09 ಚಂದ್ರಗ್ರಹಣ ಮೋಕ್ಷ ಕಾಲ ಆಗಲಿದೆ. ಇನ್ನು ಈ ಗ್ರಹಣವನ್ನ ಮಹಿಳೆಯರು ಅಂದ್ರೆ ಗರ್ಭಿಣಿ ಮಹಿಳೆಯರು ಹಾಗೂ ಚಿಕ್ಕ ಮಕ್ಕಳು ಮತ್ತು ಹಿರಿಯರು ಬರಿಗಣ್ಣಿನಿಂದ ನೋಡಬಾರದು. ಗರ್ಭಿಣಿ ಮಹಿಳೆಯರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಮನೆಯಲ್ಲಿ ಊಟ ತಯಾರು ಮಾಡುವುದು ಸೇರಿದಂತೆ ಯಾವುದೇ ರೀತಿಯ ಕಾರ್ಯಕ್ರಮಗಳು ಈ ವೇಳೆಯಲ್ಲಿ ಮಾಡಬಾರದು. ಮಿಥುನ ರಾಶಿ, ಕರ್ಕಾಟಕ ರಾಶಿ, ವೃಷಭ ರಾಶಿ, ಕುಂಭರಾಶಿ ಹಾಗೂ ಮೀನರಾಶಿ ಸೇರಿದಂತೆ ವೃಶ್ಚಿಕ ರಾಶಿಯವರಿಗೆ ಇದೀಗ ಗ್ರಹಣ, ಈ ಗ್ರಹಣದಿಂದ ಶುಭ ಫಲ ದೊರೆಯಲಿದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ಯಶಸ್ಸನ್ನ ಸಾಧಿಸಬಹುದು. ಧಾರ್ಮಿಕ ಚಟುವಟಿಕೆಗಳಲ್ಲಿ ವಿಶೇಷ ಆಸಕ್ತಿ ಹೆಚ್ಚಾಗುತ್ತೆ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ ಮತ್ತು ವಿವಾಹಿತರಿಗೆ ವೈವಾಹಿಕ ಸುಖ ಸಿಗುತ್ತೆ. ಪ್ರೇಮ ಸಂಬಂಧಗಳು ಬಲಗೊಳ್ಳಲಿವೆ ಮತ್ತು ಆರ್ಥಿಕವಾಗಿ ಲಾಭ ಮತ್ತು ವ್ಯವಹಾರದಲ್ಲಿ ಯಶಸ್ಸನ್ನ ಪಡೆಯಲಿದ್ದೀರಿ. ಇನ್ನು ನಿರುದ್ಯೋಗಿಗಳಿಗೆ ಹೊಸ ಉದ್ಯೋಗ ಅವಕಾಶಗಳು ಸಿಗುತ್ತವೆ. ಹಾಗಾಗಿ ತಪ್ಪದೆ ಎಲ್ಲರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಅಂತ ಕಮೆಂಟ್ ಮಾಡಿ ತಿಳಿಸಿ.